ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಚಾನೆಲ್ನಲ್ಲಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಪ್ರತಿ ವಿಡಿಯೋದಲ್ಲೂ ಮಾತಾಡಲಾಗತ್ತೆ. ಇವತ್ತಿನ ಟಾಪಿಕ್ಕು ನಿದ್ರೆ. ನಮ್ಮ ಮನುಷ್ಯನ ದೇಹಕ್ಕಂತಲ್ಲ, ಎಲ್ಲ ಪ್ರಾಣಿಗಳು ಹೇಗೆ ದಿನ ಆಹಾರ ತಿಂತವೋ, ನೀರು ಕುಡಿತವೋ, ಹಾಗೆ ನೈಸರ್ಗಿಕವಾಗಿ ನಿದ್ರೆ ಮಾಡೋದು ಕೂಡ ಎಲ್ಲ ಪ್ರಾಣಿಗಳಿಗೂ ತುಂಬಾ ಅವಶ್ಯಕ. ಹಾಗೆ ನಮ್ಮ ಮನುಷ್ಯರಿಗೂ ಕೂಡ ತುಂಬಾ ಅವಶ್ಯಕ. ಆದರೆ ದುರದೃಷ್ಟವಶಾತ್ ಇವಾಗಿನ ನಮ್ಮ ಜೀವನ ಶೈಲಿಯಲ್ಲಿ ನಮ್ಮ ನಿದ್ರೆಯ ಏನ್ ಪ್ಯಾಟ್ರನ್ ಏನಿದೆ, Sleep ಪ್ಯಾಟ್ರನ್ ಏನಿದೆ, ಅದು ಸ್ವಲ್ಪ ಡಿಸ್ಟರ್ಬ್ ಆಗ್ಬಿಟ್ಟಿದೆ. ಸೊ ಹಾಗಾಗಿ ನಿದ್ರೆ ನಮಗೆ ಯಾಕೆ ಮುಖ್ಯ ಅನ್ನೋದನ್ನ ನಾವು ಫಸ್ಟ್ ಅರ್ಥ ಮಾಡ್ಕೋಬೇಕು. ನಮ್ಮ ಫಾಸ್ಟ್ ಲೈಫಲ್ಲಿ, ನಮ್ಮ ದೈನಂದಿನ ಜಂಜಾಟದಲ್ಲಿ ನಮಗೆ ತುಂಬಾ ಪ್ರಮುಖವಾಗಿರೋ ಒಂದು ಊಟ ಮತ್ತೆ ನೀರಿನಷ್ಟೇ ಪ್ರಮುಖವಾಗಿರುವಂತ ನಿದ್ರೆನ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಅದರ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನ ನಾವು ನೆಗ್ಲೆಕ್ಟ್ ಮಾಡ್ತಾ ಇದ್ದೀವಿ. ಅದಕ್ಕಾಗಿ ತುಂಬಾ ಜನರಿಗೆ ನಿದ್ರಾಹೀನತೆ ಬರುತ್ತೆ. ಹಾಗಾದ್ರೆ ನಿದ್ರೆಯಿಂದ ನಮ್ಮ ದೇಹಕ್ಕೆ ಏನೇನ್ ಸಿಗುತ್ತೆ, ನಮ್ಮ ಮನಸ್ಸಿಗೆ ಏನೇನ್ ಲಾಭ ಆಗುತ್ತೆ ಅನ್ನೋದನ್ನ ನೋಡೋಣ. ನಿದ್ದೆ ಮಾಡೋದ್ರಿಂದ ಅಂದ್ರೆ ಪ್ರಮುಖವಾಗಿ ನಮ್ಗೆ ಏನೇನಾಗುತ್ತೆ ಅಂದ್ರೆ, ನಾವು ಫೋಕಸ್ ಮಾಡ್ಲಿಕ್ಕೆ ಸಹಾಯ ಆಗುತ್ತೆ. ಮೊದಲು ನಮ್ಮ ಮೆದುಳಿಗೆನೆ ನಮ್ಮ ನಿದ್ರೆ ಪರಿಣಾಮ ಬೀರೋದು. ನಮ್ಮ ಲಾಜಿಕಲ್ ಮೈಂಡ್ ಏನಿರುತ್ತೆ ಅದು ಸ್ವಲ್ಪ ರಿಫ್ರೆಶ್ ಆಗುತ್ತೆ. ನಮ್ಮ ಬುದ್ಧಿವಂತಿಕೆನೂ ಕೂಡ ಒಂದ್ ಸ್ವಲ್ಪ ರಿಫ್ರೆಶ್ ಆಗುತ್ತೆ. ನಮಗೆ ತುಂಬಾ ನಿದ್ದೆನೇ ಆಗಿಲ್ಲ, ಈಗ ಏನೋ ಜರ್ನಿ ಮಾಡಿರ್ತೀರಾ, ನಿದ್ರೆ ಸರಿಯಾಗಿ ಆಗಿರೋದಿಲ್ಲ ಅಂದ್ರೆ ನೋಡಿ ನೀವು ಯೋಚನೆ ಮಾಡ್ಲಿಕ್ಕಾಗಲ್ಲ, ಫೋಕಸ್ ಮಾಡ್ಲಿಕ್ಕಾಗಲ್ಲ, ಆ ರೀತಿ ಆಗತ್ತೆ. ಸೊ ನಾವು ಫೋಕಸ್ ಮಾಡೋದಕ್ಕಾಗ್ಲಿ, ನಾವು ಲಾಜಿಕಲ್ ಆಗಿ ಯೋಚನೆ ಮಾಡ್ಬೇಕು, ಒಂದ್ ಕಡೆ ಕಾನ್ಸಂಟ್ರೇಟ್ ಮಾಡ್ಬೇಕು ಅಂದ್ರೆ ನಮಗೆ ನಿದ್ರೆ ಅನ್ನೋದು ತುಂಬಾ ಮುಖ್ಯ. ನಮ್ಮ ದೈನಂದಿನ ಆರೋಗ್ಯ ಕೂಡ, ನಮ್ಮ ದೈಹಿಕ ಮಾನಸಿಕ ಆರೋಗ್ಯ ಚೆನ್ನಾಗಿರ್ಬೇಕು ಅಂದ್ರೆ ನಮಗೆ ನಿದ್ರೆ ಅನ್ನೋದು ತುಂಬಾ ಮುಖ್ಯ. ಈ ನಿದ್ರೆ ಅನ್ನೋದು ಬೇರೆ ಬೇರೆ ವಯಸ್ಸಿನವರಿಗೆ ಬೇರೆ ಬೇರೆ ಒಂದು ಸಮಯದ ನಿದ್ದೆ ಬೇಕಾಗುತ್ತೆ. ಈಗ ತುಂಬಾ ನ್ಯೂ ಬಾರ್ನ್ ಬೇಬೀಸ್ ಇದ್ರೆ ಅವು 1 ವರ್ಷಗಳ ತನಕ ನೀವೇ ನೋಡ್ದಂಗೆ ಜಾಸ್ತಿ ನಿದ್ರೆ ಮಾಡ್ತಾ ಇರ್ತವೆ. ಅಂಥ ಮಕ್ಕಳಿಗೆ ಕನಿಷ್ಠ ಪಕ್ಷ ಅಂದ್ರೆ ಒಂದು 12 ಗಂಟೆಗಳಿಂದ 16 ಗಂಟೆಗಳ ಕಾಲ ನಿದ್ರೆ ಬೇಕಾಗುತ್ತೆ. ನ್ಯೂ ಬಾರ್ನ್ ಬೇಬೀಸ್ ಅಂದ್ರೆ 1 ವರ್ಷದ ಒಳಗಿನ ಮಕ್ಕಳಿಗೆ. ಈ ಸ್ವಲ್ಪ ದೊಡ್ಡ ಮಕ್ಕಳಿಗೆ ಅಂದ್ರೆ ಒಂದು 3 ವರ್ಷ ಆದ್ಮೇಲೆ, 4 ವರ್ಷ ಆದ್ಮೇಲೆ ಅಂಥ ಮಕ್ಕಳಿಗೆ ಕನಿಷ್ಠ ಪಕ್ಷ 9 ತಾಸಿನಿಂದ 12 ತಾಸಿನ ತನಕ ನಿದ್ರೆ ಬೇಕಾಗತ್ತೆ. ಹಾಗಾದ್ರೆ ನಮ್ಮ ಅಂದ್ರೇನು ಅಡಲ್ಟ್ಸ್ ಏನಿರ್ತಾರೆ ಅಂದ್ರೆ ಪ್ರೌಢ ಏನಿರ್ತಾರೆ ಅವರಿಗೆ ಅಂದ್ರೆ ಸಾಮಾನ್ಯವಾಗಿ ಒಂದು 7 hours of sleep minimum ಬೇಕಾಗತ್ತೆ. ಅತಿಯಾಗಿ ನಿದ್ರೆ ಮಾಡಿದ್ರು ಒಂದ್ ರೀತಿ ಆಲಸ್ಯ ಬರುತ್ತೆ, ಆದ್ರೆ ಮಿನಿಮಮ್ ಒಂದು 7 ಅವರ್ಸ್ ಆಫ್ Sleep ಬೇಕಾಗತ್ತೆ.
ಮೊದಲು ನಿದ್ರೆ ಅನ್ನೋದು ನಮಗೆ ಯಾಕೆ ಮುಖ್ಯ ಅನ್ನೋದನ್ನ ನೋಡೋಣ. ಸರಿಯಾದ ನಿದ್ರೆ ಮಾಡಿದ್ರೆ ನಮ್ಮ ದೈಹಿಕ ಆರೋಗ್ಯವನ್ನ ಮತ್ತೆ ಮಾನಸಿಕ ಆರೋಗ್ಯವನ್ನ ಕಾಪಾಡ್ಕೊಳ್ಳಿಕ್ಕೆ ಹೆಲ್ಪ್ ಆಗುತ್ತೆ. ನಮ್ಮ ಹೃದಯದ ಕಾಯಿಲೆಗಳು ಮತ್ತೆ ನಮ್ಮ ಬ್ಲಡ್ ಪ್ರೆಷರ್ ಏನಿರುತ್ತೆ ಅವೆಲ್ಲ ಸ್ವಲ್ಪ ದೀರ್ಘಕಾಲದವರೆಗೂ ನಾವು ನಿದ್ರಾಹೀನತೆಯಿಂದ ಇದ್ರೆ ಇದೆಲ್ಲ ಸಮಸ್ಯೆಗಳು ಬಂದ್ಬಿಡುತ್ತೆ. ಸೊ ಹಾಗಾಗಿ ಈ ಎಲ್ಲ ಸಮಸ್ಯೆಗಳು ದೂರ ಇರ್ಬೇಕು ಅಂದ್ರೆ ನಾವು ಚೆನ್ನಾಗಿ ನಿದ್ರೆ ಮಾಡ್ಬೇಕು ಮೊದಲು. ಆಮೇಲೆ ಮಾನಸಿಕವಾಗಿ ಹೇಗಿರುತ್ತೆ ಅಂದ್ರೆ, ನಿದ್ರೆ ಚೆನ್ನಾಗಾಗಿದ್ರೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಮತ್ತೆ ಕೆಲವೊಂದು ಲಾಜಿಕಲ್ ಆಗಿ ಯೋಚನೆ ಮಾಡುವಂಥದ್ದು, ಡಿಸಿಷನ್ ಮೇಕಿಂಗ್ಸ್, ನಮ್ಮ ನಿದ್ರೆ ಚೆನ್ನಾಗಾಗಿದ್ರೆ ನಾವು ಒಳ್ಳೆ ಡಿಸಿಷನ್ಸ್ ತಗೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಯಾಕೆಂದ್ರೆ ಲಾಜಿಕಲ್ ಮೈಂಡ್ ಚೆನ್ನಾಗಿ ವರ್ಕ್ ಮಾಡುತ್ತೆ. ಉತ್ತಮ ನಿದ್ರೆ ಯಾಕೆ ಪ್ರಮುಖವಾಗಿ ಬೇಕು ಅಂದ್ರೆ, ಒಂದೊಂದಾಗಿ ಪಾಯಿಂಟ್ ವೈಸ್ ನೋಡೋದಾದ್ರೆ ಇದು ನಮ್ಮ ಏಕಾಗ್ರತೆಯನ್ನ ಹೆಚ್ಚಿಸುತ್ತೆ. ಅಂದ್ರೆ ಒಂದು ಸೌಂಡ್ ಸ್ಲೀಪ್ ಅಂತ ಆದ್ರೆ ನಮ್ಮ ಏಕಾಗ್ರತೆ ಹೆಚ್ಚಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಆಮೇಲೆ ನಮ್ಮ ಏನು ವ್ಯಕ್ತಿಗಳಲ್ಲಿ ಏನು ಅಂದ್ರೆ ನಮ್ಮ ಒಂದು ಕಾರ್ಯಕ್ಷಮತೆ ಏನಿರುತ್ತೆ ಅದು ಹೆಚ್ಚಾಗುತ್ತೆ. ನೆಕ್ಸ್ಟ್ ಏನಂದ್ರೆ ನಮ್ಮ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಯಾವ ರೀತಿ ಅಂದ್ರೆ ದೈಹಿಕ ಕೆಪಾಸಿಟಿ ಕೂಡ ಜಾಸ್ತಿ ಆಗುತ್ತೆ, ಮಾನಸಿಕವಾದ ಕೂಡ ಜಾಸ್ತಿ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಯಾವ್ದಾದ್ರು ಸ್ಪೋರ್ಟ್ಸ್ ಪರ್ಸನ್ ಆಗಿದ್ರೆ ನಿಮ್ಮ ನಿದ್ರೆ ನಿಮಗೆ ತುಂಬಾ ಮುಖ್ಯ ಆಗುತ್ತೆ. ನೆಕ್ಸ್ಟ್ ಡೇ ನೀವು ಮತ್ತೆ ಪ್ರಾಕ್ಟೀಸ್ ಮಾಡ್ಬೇಕು ಅಂದ್ರೆ ಹಿಂದಿನ ದಿವಸ ರಾತ್ರಿ ನೀವು ಚೆನ್ನಾಗಿ ರೆಸ್ಟ್ ಮಾಡ್ಬೇಕು. ನಿಮ್ಮ ದೇಹ ಮತ್ತೆ ಮನಸ್ಸು ಎರಡು ರೆಸ್ಟ್ ಮಾಡಿರ್ಬೇಕು. ನಾವು ದೇಹಕ್ಕೆ ಹೆಚ್ಚು ಶ್ರಮ ಕೊಡೋದಿಲ್ಲ, ನಾವು ಮೈಂಡಿಗೆ ಹೆಚ್ಚು ಶ್ರಮ ಕೊಡ್ತೀವಿ. ಅಂದ್ರೆ ಬುದ್ಧಿವಂತಿಕೆ ಹೆಚ್ಚು ಉಪಯೋಗಿಸ್ಬೇಕಾಗತ್ತೆ. ಅಂದ್ರೆ ನಾವು ಮೈಂಡ್ ಅಲ್ಲಿಂದ ಜಾಸ್ತಿ ಕೆಲಸ ಮಾಡ್ತೀವಿ. ಫಾರ್ ಎಕ್ಸಾಂಪಲ್, ಈಗ ಸಾಫ್ಟ್ವೇರ್ ಇಂಜಿನಿಯರ್ಸ್ ಆಗಿರ್ಬೋದು, ಒಂದೇ ಕಡೆ ಕೂತಿರ್ತೀವಿ, ಕೆಲಸ ಮಾಡ್ತಾನೆ ಇರ್ತೀವಿ, ಆದ್ರೆ ನಮ್ಮ ಮೈಂಡ್ ವರ್ಕ್ ಆಗ್ತಾ ಇರ್ಬೇಕು. ಇವರಿಗೆ ಕೂಡ ನಿದ್ರೆ ಚೆನ್ನಾಗಿ ಬೇಕು. ಯಾಕಂದ್ರೆ ನಮ್ಮ ಮನಸ್ಸು ಶಾಂತವಾಗಿರ್ಬೇಕು ಅಂದ್ರೆ ನಾವು ಚೆನ್ನಾಗಿ ನಿದ್ರೆ ಮಾಡ್ಬೇಕು. ಆಮೇಲೆ ನಮ್ಮ ದೇಹಾರೋಗ್ಯ ಚೆನ್ನಾಗಿರ್ಬೇಕು, ನಮ್ಮ ದೇಹದ ಪ್ರತಿಯೊಂದು ಅಂಗನೂ ಚೆನ್ನಾಗಿ ಕೆಲಸ ಮಾಡ್ಬೇಕು ಅಂದ್ರೆ ನಮಗೆ ಸರಿಯಾದ ನಿದ್ರೆ ಅತ್ಯವಶ್ಯಕ. ಯಾಕಂದ್ರೆ ನಮ್ಮ ದೇಹ ಒಂದ್ ರೀತಿ ರೀಸೆಟ್ ಆಗೋದು ನಮ್ಮ ನಿದ್ರೆಯಲ್ಲೇನೆ. ಆಮೇಲೆ ಮೆದುಳನ್ನ ಬಲಪಡಿಸುತ್ತೆ. ಅಂದ್ರೆ ನಮ್ಮ ಬ್ರೈನಿನ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಯಾಕಂದ್ರೆ ವಿಶ್ರಾಂತಿ ಆದಾಗ ಒಂದ್ ರೀತಿ ಮರುದಿನದಲ್ಲಿ ಬೆಳಗ್ಗೆ ಎದ್ದಾಗ ನಿಮಗೆ ಫ್ರೆಶ್ ಆಗಿರೋ ಮೈಂಡ್ ಸಿಗುತ್ತೆ. ಅಂದ್ರೆ ನಮ್ಮ ಮೆದುಳಿಗೆ ಒಂದ್ ರೀತಿ ರೆಸ್ಟ್ ಆಗಿರುತ್ತೆ. ಎರಡನೇದಾಗಿ ಏನಂದ್ರೆ, ಒಬ್ಬ ವ್ಯಕ್ತಿ ತನ್ನ ಭಾವನೆಗಳ ಮೇಲೆ ಅಂದ್ರೆ ತನ್ನ ಎಮೋಷನ್ಸ್ ಮೇಲೆ ಕಂಟ್ರೋಲ್ ಇಟ್ಕೊಳೋದಕ್ಕೆ ತುಂಬಾ ಸಹಾಯ ಆಗತ್ತೆ. ಯಾಕೆ ಅಂದ್ರೆ ನಾವ್ ಎಷ್ಟೇ ಮನಸ್ಸು ಹೃದಯ ಅಂತೆಲ್ಲ ಮಾತಾಡಿದ್ರು ನಮ್ಮ ಮೈಂಡ್ ಇಂದ ಅಂದ್ರೆ ನಮ್ಮ ಮೆದುಳಿಂದಾನೇ ನಮ್ಮ ಎಮೋಷನ್ಸ್ ಕೂಡ ವರ್ಕ್ ಆಗೋದು. ಸೊ ನಮ್ಮ ಮೆದುಳಿಗೆ ಒಳ್ಳೆ ವಿಶ್ರಾಂತಿ ಆಗಿದ್ರೆ ನಾವು ಭಾವನಾತ್ಮಕವಾಗಿ ರಿಯಾಕ್ಟ್ ಮಾಡೋದಕ್ಕಿಂತ ನಾವು ಒಂದ್ ರೀತಿ ಭಾವನೆಗಳನ್ನ ನಮ್ಮ ಒಂದು ಸ್ಥಿಮಿತದಲ್ಲಿ ಇಟ್ಕೊಳ್ಳೋದಕ್ಕೆ ನಿದ್ರೆ ತುಂಬಾ ಹೆಲ್ಪ್ ಮಾಡುತ್ತೆ.
ಸಾಮಾನ್ಯವಾಗಿ ನೀವು ನೋಡಿ, ಖಿನ್ನತೆ ಎಲ್ಲ ಇದ್ರೆ ನಿದ್ರೆ ಬರೋದಿಲ್ಲ. ಡಿಪ್ರೆಷನ್ನಿನ ಫಸ್ಟ್ ಸಿಂಪ್ಟಮ್ ಏನು? ನಿದ್ರೆ ಬರೋದಿಲ್ಲ. ಆ ನಿದ್ರಾಹೀನತೆಯಿಂದನೇ ನೆಕ್ಸ್ಟ್ ಸ್ಟೆಪ್ ಶುರು ಆಗುತ್ತೆ. ಏನು ಖಿನ್ನತೆ ಬರೋದು, ಒಂದು ಆಂಗ್ಸೈಟಿ ಬರೋದು, ಅದೆಲ್ಲ ಏನಕ್ಕೋಸ್ಕರ ಅಂದ್ರೆ ನಿದ್ರಾಹೀನತೆಯಿಂದ. ಸೊ ನಮ್ಮ ಮಾನಸಿಕ ಆರೋಗ್ಯ ಕೂಡ ಚೆನ್ನಾಗಿರ್ಬೇಕು ಅಂದ್ರೆ ನಾವು ನಿದ್ರೆ ಚೆನ್ನಾಗಿ ಮಾಡ್ಬೇಕು. ಎರಡನೇದು ಹಾರ್ಟ್ ಡಿಸೀಸಸ್. ಈ ನಿದ್ರೆ ತುಂಬಾ ಚೆನ್ನಾಗಿ ಆದ್ರೆ ಹೃದಯವನ್ನ ಬಲಪಡಿಸುತ್ತೆ, ಅಂದ್ರೆ ನಮ್ಮ ಹಾರ್ಟು ತುಂಬಾ ಚೆನ್ನಾಗಿ ವರ್ಕ್ ಮಾಡುತ್ತೆ. ಯಾಕೆ ಅಂದ್ರೆ ಇಡೀ ದಿನ ನಾವೆಲ್ಲ ಕೆಲಸ ಮಾಡ್ತಾ ಇರ್ತೀವಿ, ನಾವು ಎಲ್ಲೋ ಟೆನ್ಷನ್ ಮಾಡ್ಕೊಂತಾ ಇರ್ತೀವಿ. ಟೆನ್ಷನ್ ಆದಾಗ, ಸ್ಟ್ರೆಸ್ಗೆ ಒಳಗಾದಾಗ ಹೃದಯ ಬಡಿತ ತುಂಬಾ ಜಾಸ್ತಿ ಆಗತ್ತೆ. ನಾವೆಲ್ಲೋ ಓಡ್ತಾ ಇರ್ತೀವಿ, ಬಸ್ ಹಿಡಿಬೇಕು, ಟ್ರೈನ್ ಹಿಡಿಬೇಕು, ಮೆಟ್ರೋ ಹೋಗ್ಬೇಕು, ಟೈಮ್ ಆಗ್ತಾ ಇಲ್ಲ, ಬೇಗ ಬೇಗ ಬೆಳಗ್ಗೆ ಎದ್ದು ಬೇಗ ಬೇಗ ಓಡ್ಬೇಕು ಅಂತ ಆ ಸ್ಟ್ರೆಸ್ ಅಲ್ಲಿ ಇರ್ತೀವಿ. ಆವಾಗ ನಮ್ಮ ಹೃದಯ ಏನು ತುಂಬಾ ಜೋರಾಗಿ ಹೊಡ್ಕೊಂತಾ ಇರುತ್ತೆ, ಹಾರ್ಟ್ ಬೀಟ್ಸ್ ತುಂಬಾ ಜೋರಾಗಿರುತ್ತೆ. ಅದೇ ನಿದ್ರೆ ಮಾಡಿದಾಗ ನಮ್ಮ ಹಾರ್ಟಿಗೆ ಒಂದ್ ರೀತಿ ವಿಶ್ರಾಂತಿ ಸಿಗತ್ತೆ, ಹೃದಯ ಬಡಿತ ಸ್ವಲ್ಪ ಕಂಟ್ರೋಲ್ಡ್ ಆಗಿರುತ್ತೆ, ರಕ್ತದೊತ್ತಡ ಕಡಿಮೆ ಆಗುತ್ತೆ, ಗ್ಲೂಕೋಸ್ ಲೆವೆಲ್ ಕೂಡ ಕಡಿಮೆ ಆಗುತ್ತೆ. ಹಾಗಾಗಿ ನಾವು ನಿದ್ರೆಯನ್ನ ಚೆನ್ನಾಗಿ ಮಾಡಿದ್ರೆ ನಮ್ಮ ಹೃದಯ ಸಮಸ್ಯೆಗಳು ಕೂಡ ನಮ್ಮಿಂದ ದೂರ ಆಗುತ್ತೆ. ನೆಕ್ಸ್ಟ್, ಈ ತುಂಬಾ ತೂಕ ಹೆಚ್ಚಾಗೋದು ಕೂಡ ನಿದ್ರಾಹೀನತೆ ಅದೊಂದು ಭಾಗ ಬಂದ್ಬಿಡುತ್ತೆ. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ರಾತ್ರಿ ಬೇಗ ನಿದ್ದೆ ಮಾಡ್ಲಿಲ್ಲ ಅಂದ್ರೆ ನಮಗೆ ಮತ್ತೆ ಹಸಿವಾಗುತ್ತೆ. ರಾತ್ರಿ ಊಟ ಮಾಡಿದ್ರು ಕೂಡ ಮತ್ತೆ ಮತ್ತೆ ಹಸಿವಾಗ್ತಾ ಇರುತ್ತೆ. ಯಾಕೆಂದ್ರೆ ಎದ್ದಿರ್ತೀವಲ್ಲ, ನಮ್ಮ ಡೈಜೆಷನ್ ಏನಿದೆ ಸಿಸ್ಟಮ್, ಅದಕ್ಕೆ ವಿಶ್ರಾಂತಿ ಸಿಕ್ಕಿರಲ್ಲ. ಸೊ ವಿಶ್ರಾಂತಿ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಹಸಿವಾಗುತ್ತೆ, ನಾವು ಮತ್ತೆ ಇನ್ನೂ ಚೆನ್ನಾಗಿ ತಿನ್ಲಿಕ್ಕೆ ಶುರು ಮಾಡ್ತೀವಿ. ರಾತ್ರಿ ತಿಂದ ಆಹಾರಗಳು ಸರಿಯಾಗಿ ಜೀರ್ಣ ಆಗೋದಿಲ್ಲ. ಸೊ ಅದು ವೇಟ್ ಗೇನ್ ಆಗಕ್ಕೆ ತುಂಬಾ ಏನಾಗುತ್ತೆ, ವೇಟ್ ಗೇನ್ ಆಗ್ತಾ ಹೋಗುತ್ತೆ. ಇದರಿಂದ ನಮ್ಮ ಹಾರ್ಮೋನ್ಸ್ಗಳು ಕೂಡ ಇಂಬ್ಯಾಲೆನ್ಸ್ ಆಗುತ್ತೆ. ಸೊ ನಮ್ಮ ಹಾರ್ಮೋನ್ಸ್ ಕೂಡ ಶಾಂತವಾಗಿರ್ಬೇಕು, ಬ್ಯಾಲೆನ್ಸ್ಡ್ ಆಗಿರ್ಬೇಕು, ಮತ್ತೆ ನಮ್ಮ ದೇಹದ ತೂಕ ಕೂಡ ಕಡಿಮೆ ಆಗಿರ್ಬೇಕು ಅಂದ್ರೆ ಆದಷ್ಟು ರಾತ್ರಿ ಬೇಗ ನಿದ್ದೆ ಮಾಡ್ಬೇಕು. ಒಂದು ನೀವು ಡಿನ್ನರ್ ಮಾಡಿ ಒಂದು ಟೂ ಅವರ್ಸ್ ಒಳಗಡೆ ನಿದ್ರೆ ಮಾಡಿದ್ರೆ ನಿಮಗೆ ಮತ್ತೆ ತಿನ್ಬೇಕು ಅಂತ ಅನ್ಸೋದಿಲ್ಲ. ತುಂಬಾ ಜನರಿಗೆ ಅನ್ಸುತ್ತೆ ಏನಂದ್ರೆ, ಈಗ ನಾವು 7 ಅವರ್ಸ್ ನಿದ್ದೆ ಮಾಡ್ಬೇಕಲ್ವಾ, ರಾತ್ರಿ ಒಂದು 3 ಅವರ್ಸ್ ನಿದ್ದೆ ಮಾಡ್ಬಿಟ್ಟು ಬೆಳಗ್ಗೆ ಮತ್ತೆ ಎದ್ದು ವರ್ಕ್ ಮಾಡ್ತಿರ್ತಾರೆ. ಈ ವರ್ಕ್ ಫ್ರಮ್ ಹೋಮ್ ಆ ತರದ್ದೇನೋ ಇಟ್ಕೊಂಡಿರ್ತಾರಲ್ವಾ, ಈಗ ರಾತ್ರಿ ಲೇಟ್ ನೈಟ್ ವರ್ಕ್ ಮಾಡ್ತಾರೆ, ಬೆಳಗ್ಗೆ ಮತ್ತೆ ಒಂದು 2-3 ಅವರ್ಸ್ ನಿದ್ದೆ ಮಾಡ್ತಾರೆ, ಮತ್ತೆ ವರ್ಕ್ ಮಾಡ್ತಾರೆ, ಮತ್ತೆ ಮಧ್ಯಾಹ್ನ ಒಂದು 2 ಅವರ್ಸ್ ನಿದ್ದೆ ಮಾಡ್ತಾರೆ. ಈ ರೀತಿ ಒಂದ್ ರೀತಿ ಬಿಟ್ಟು ಬಿಟ್ಟು ನಿದ್ದೆ ಮಾಡೋದು ಒಂದ್ ಪ್ಯಾಟರ್ನ್ ಇಟ್ಕೊಂಡ್ಬಿಟ್ಟಿರ್ತಾರೆ. ಅದೇನಾಗುತ್ತೆ, ನಿಮ್ಮ ಸ್ಲೀಪ್ ಸೈಕಲ್ಗೆ ಡಿಸ್ಟರ್ಬೆನ್ಸ್ ಆಗುತ್ತೆ.
ಹಾಗಾದ್ರೆ ಈ Sleep cycle ಅನ್ನೋದೇನು? ನಮ್ಮ ನಿದ್ರೆಯಲ್ಲಿ 4 ಹಂತಗಳಿರುತ್ತೆ. ಆ 4 ಹಂತಗಳು ಕಂಪ್ಲೀಟ್ ಆಗ್ಬೇಕು. ಆ ಕಂಪ್ಲೀಟ್ ಆಗ್ಬೇಕು ಅಂದ್ರೆ ನೀವು ಕಂಟಿನ್ಯೂಸ್ ಆಗಿ 7 ಅವರ್ಸ್ ನಿದ್ದೆ ಮಾಡ್ಬೇಕು. 7 ಅವರ್ಸ್ ನಿದ್ದೆ ಮಾಡಿದಾಗ ಅಂದ್ರೆ ನೀವು ಕಂಪ್ಲೀಟ್ ಆ 4 ಹಂತಗಳನ್ನ ನಿಮ್ಮ ಮೈಂಡ್ ಕ್ಲಿಯರ್ ಮಾಡಿದಾಗ ನಿಮಗೆ ಒಂದ್ ರೀತಿ ಪೂರ್ಣ ವಿಶ್ರಾಂತಿ ಸಿಗುತ್ತೆ. ನಿಮ್ಮ ಇಡೀ ದೇಹಕ್ಕೂ ಮನಸ್ಸಿಗೂ ಮೆದುಳಿಗೂ ಎಲ್ಲದಕ್ಕೂ ವಿಶ್ರಾಂತಿ ಸಿಗುತ್ತೆ. ಮೊದಲನೇ ಹಂತ ಅಂದ್ರೆ ನೀವು ನಿದ್ದೆ ಮಾಡಿದ ತಕ್ಷಣ ನಿಮಗೆ ಪೂರ್ತಿ ನಿದ್ದೆ ಬಂದಿರೋದಿಲ್ಲ, ಒಂದ್ ರೀತಿ ಮಂಪರ್ ಇರುತ್ತೆ. ಒಂದು 10ರಿಂದ 15 ನಿಮಿಷದ ತನಕ ನಿಮಗೆ ನಿದ್ದೆ ಬಂದಿರೋದಿಲ್ಲ, ತುಂಬಾ ಮಂಪರ್ ಇರುತ್ತೆ. ಇದು ಅರ್ಧ ನಿದ್ರೆನೂ ಅಲ್ಲ, ಅರ್ಧ ಎಚ್ಚರ ಆಗಿರೋದು ಅಲ್ಲ. ಇದು ಏನಾಗುತ್ತೆ, ಮೊದಲನೇ ಹಂತ ಆಗತ್ತೆ. ಎರಡನೇ ಹಂತದಲ್ಲಿ ಏನು, ನಿಮ್ಮ ದೇಹಕ್ಕೆ ಗೊತ್ತಾಗುತ್ತೆ ನಾನು ಮಲ್ಕೊಂಡಿದ್ದೀನಿ, ನನಗೆ ಈಗ ಸ್ವಲ್ಪ ಹೊತ್ತಿಗೆ ನಿದ್ದೆ ಬರುತ್ತೆ ಅಂತ. ಹಾಗಾಗಿ ಏನ್ ಮಾಡುತ್ತೆ, ನಮ್ಮ ದೇಹದ ಉಷ್ಣತೆಯನ್ನ ಕಡಿಮೆ ಮಾಡ್ತಾ ಹೋಗುತ್ತೆ, ಮತ್ತೆ ನಮ್ಮ ಹೃದಯ ಬಡಿತವನ್ನು ಕೂಡ ಬ್ಯಾಲೆನ್ಸ್ ಮಾಡ್ತಾ ಹೋಗುತ್ತೆ. ಹಾಗಾಗಿ ಇದು ಒಂದು ಅರ್ಧ ಗಂಟೆ ತನಕ ಈ ರೀತಿ ಸೈಕಲ್ ನಡೀತಾ ಇರುತ್ತೆ. ಅಂದ್ರೆ ನಮ್ಮ ದೇಹ ಪ್ರಿಪೇರ್ ಆಗ್ತಾ ಇರುತ್ತೆ, ನಾವು ನನಗೆ ನಿದ್ದೆ ಈಗ ಸಿಗುತ್ತೆ, ನನಗೆ ರೆಸ್ಟ್ ಸಿಗುತ್ತೆ. ಹಾಗಾಗಿ ನಮ್ಮ ದೇಹದ ಒಂದೊಂದೇ ಅಂಗಗಳು ನಿಧಾನವಾಗಿ ತಮ್ಮ ಕೆಲಸವನ್ನ ಸ್ಲೋ ಡೌನ್ ಮಾಡ್ತಾ ಹೋಗ್ತವೆ. ಈ ಮೂರನೇ ಹಂತದಲ್ಲಿ ಏನಾಗುತ್ತೆ ಅಂದ್ರೆ ನಮ್ಮ ಜೀವಕೋಶಗಳು ಎಲ್ಲ ಏನಿರುತ್ತೆ, ನಮ್ಮ ಇಡೀ ದೇಹದ ಸ್ನಾಯು ಮಂಡಲ ಅಂದ್ರೆ ನಮ್ಮ ಮಸಲ್ಸು, ಮೂಳೆ ಎಲ್ಲದೂ ಕೂಡ ರೆಸ್ಟ್ ಸ್ಥಿತಿಯಲ್ಲಿ ಬಂದಾಗ ಗಾಢವಾದ ನಿದ್ರೆಗೆ ಹೋಗ್ತೀವಿ. ಅಂದ್ರೆ ಸುಮಾರು ತಾಸುಗಳ ತನಕ ನಾವು ಒಂದ್ ರೀತಿ ಗಾಢವಾದ ನಿದ್ರೆಯಲ್ಲಿರ್ತೀವಿ. ಇಂಥ ನಿದ್ರೆಯಲ್ಲಿದ್ದಾಗ ಒಂದ್ ದೊಡ್ಡ ಶಬ್ದ ಆದ್ರೂ ಕೆಲವರಿಗೆ ಎಚ್ಚರ ಆಗೋದಿಲ್ಲ. ಅಂದ್ರೆ ಅಷ್ಟು ಜೋರಾಗಿ ಡೀಪ್ ಸ್ಲೀಪ್ ಅಂತಾರಲ್ಲ, ಆ ಹಂತದಲ್ಲಿ ನಮ್ಮ ದೇಹ ಮತ್ತೆ ಮನಸ್ಸು ಹೋಗಿರುತ್ತೆ. ಈ ಡೀಪ್ ಸ್ಲೀಪ್ ಸುಮಾರು ಒಂದು 3 ಅವರ್ಸ್ 4 ಅವರ್ಸ್ ಈ ಡೀಪ್ ಸ್ಲೀಪ್ ಅಲ್ಲಿ ಇರುತ್ತೆ. ಇದರ ಮುಂದಿನ ಹಂತ ಅಂದ್ರೆ ನಾಲ್ಕನೇ ಹಂತ ಅಂದ್ರೆ ಈ ಸ್ಥಿತಿಯಲ್ಲಿ ನಮ್ಮ ಮೆದುಳು ತನ್ನ ವಿಶ್ರಾಂತಿಯನ್ನ ಮುಗಿಸ್ಕೊಂಡು ಹಿಂದಿನ ದಿನದ ಏನಿರುತ್ತೆ, ಏನ್ ನಡೆದಿರುತ್ತೆ, ಹಿಂದಿನ ಘಟನೆಗಳ ಏನು ಅನ್ನೋದನ್ನ ಒಂದ್ಸತಿ ರಿವೈವ್ ಮಾಡ್ಕೊಳುತ್ತೆ. ಇದೇ ಹಂತದಲ್ಲಿ ನಾಲ್ಕನೇ ಹಂತದಲ್ಲಿ ನಮಗೆ ಕನಸುಗಳನ್ನ ಬೀಳೋದಕ್ಕೆ ಶುರು ಮಾಡುತ್ತೆ. ಕನಸು ಬೀಳುತ್ತೆ. ಕನಸು ಬಿದ್ದಾಗ ಅದು ಕೆಲವೊಂದ್ ನೆನ್ಪಿರುತ್ತೆ, ಕೆಲವೊಂದ್ ನೆನ್ಪಿರೋದಿಲ್ಲ. ಅದ್ರ ಕೆಲವೊಂದ್ ಮೀನಿಂಗ್ ಇರುತ್ತೆ, ಕೆಲವೊಂದ್ ಏನೋ ಮೀನಿಂಗ್ಲೆಸ್ ಅಂತ ಅನ್ಸುತ್ತೆ. ಅಂತ ಕನಸುಗಳೆಲ್ಲ ಬೀಳ್ತಾ ಇರುತ್ತೆ. ಈ ಕನಸಿನ ಹಂತ ಮುಗಿದ್ಮೇಲೆ ನಿಧಾನವಾಗಿ ನಮಗೆ ಎಚ್ಚರ ಆಗತ್ತೆ. ಹಾಗಾಗಿ ಸ್ನೇಹಿತರೆ, ಬರೀ ಯಾವ್ದ್ಯಾವ್ದೋ ಪೊಸಿಷನ್ ಅಲ್ಲಿ ನಿದ್ದೆ ಮಾಡೋದು, ಎಲ್ಲೋ ನಿದ್ದೆ ಮಾಡೋದು, ಈಗ ಕೆಲವು ಸೋಫಾ ಮೇಲೆ ನಿದ್ದೆ ಮಾಡ್ಬಿಡ್ತಾರೆ, ಕುರ್ಚಿ ಮೇಲೆ ಕೂತಂಗೆ ನಿದ್ದೆ ಮಾಡ್ಬಿಡ್ತಾರೆ, ನಾನು ಕುತ್ಕೊಂಡೇ ನಿದ್ದೆ ಮಾಡ್ತೀನಿ, ನನಗೆ ರೆಸ್ಟ್ ಆಗುತ್ತೆ ಅಂತ ಹೇಳ್ತಾರೆ. ಯಾವ್ದೋ ಪೊಸಿಷನ್ ಅಲ್ಲಿ ಕುತ್ತಿಗೆ ಸೊಟ್ಟ ಇಟ್ಕೊಂಡು, ಕೈ ಕಾಲು ಸೊಟ್ಟ ಇಟ್ಕೊಂಡು ನಿದ್ದೆ ಮಾಡ್ತಾರೆ. ಅದು ನಿದ್ದೆ ಆಗೋದಿಲ್ಲ ಸ್ನೇಹಿತರೆ. ನಮಗೆ ರೆಸ್ಟ್ ಆಗ್ಬೇಕು ಅಂದ್ರೆ ನಮಗೆ ಪೂರ್ತಿ ದೇಹಕ್ಕೆ, ನಮ್ಮ ಮೆದುಳಿಗೆ, ನಮ್ಮ ಮೈಂಡಿಗೆ ನೀವು ರೆಸ್ಟ್ ಕೊಡ್ಬೇಕು. ಹಾಗಾಗಿ ಸರಿಯಾದ ಪೊಸಿಷನ್ ಅಲ್ಲೇನೆ ನಿದ್ದೆ ಮಾಡ್ಬೇಕು.
ಹಾಗಾದ್ರೆ ಈ ಪೂರ್ತಿ ಸೈಕಲ್ ಅಂದ್ರೆ ಈ 4 ಸ್ಟೇಜಿನ ನಿದ್ರೆ ನಮಗೆ ಯಾಕೆ ಮುಖ್ಯ ಆಗುತ್ತೆ? ಈ ನಿದ್ರೆಯ ಕಂಪ್ಲೀಟ್ ಸೈಕಲ್ ಒಂದು ಪೂರ್ತಿ ಆದ್ರೆ ನಮ್ಮ ಪೂರ್ತಿ ಇಮ್ಯುನಿಟಿ ಏನ್ ಸಿಸ್ಟಮ್ ಇರುತ್ತೆ, ನಮ್ಮ ದೇಹದಲ್ಲಿ ಇಮ್ಯುನಿಟಿ ಅಂತ ಏನಿರುತ್ತೆ ಅದು ಚೆನ್ನಾಗಿ ವರ್ಕ್ ಮಾಡುತ್ತೆ. ಒಂದು Sleep cycle complete ಆಗ್ಬೇಕು ಅಂದ್ರೆ ಕಂಪ್ಲೀಟ್ ಆದ್ರೆ ನಮ್ಮ ಆರೋಗ್ಯ ಮತ್ತೆ ಮಾನಸಿಕವಾಗಿ ದೈಹಿಕವಾಗಿ ಆರೋಗ್ಯವಾಗಿರಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತೆ ನಮ್ಮ ವೇಟ್ ಜಾಸ್ತಿ ಆಗ್ಲಿಕ್ಕೆ ಏನಿರುತ್ತೆ, ಹಾರ್ಮೋನ್ಸ್ ಏನಿರುತ್ತೆ ಅದನ್ನ ಕಂಟ್ರೋಲ್ ಮಾಡುತ್ತೆ. ಅಂದ್ರೆ ನಮ್ಮ ಸ್ವಲ್ಪ ಸ್ಲಿಮ್ ಆಗಿರೋದಕ್ಕೆ ನಾವು ನಿದ್ರೆ ಚೆನ್ನಾಗಿ ಮಾಡೋದು ಕೂಡ ಹೆಲ್ಪ್ ಆಗುತ್ತೆ. ಸೊ ಸೌಂಡ್ ಸ್ಲೀಪ್ ನೀವು ಚೆನ್ನಾಗಿ ಇಟ್ಕೊಂಡಿದ್ರೆ ಅದು ನಿಮಗೆ ವೇಟ್ ಲಾಸಿಗೆ ಕೂಡ ಹೆಲ್ಪ್ ಆಗುತ್ತೆ. ನಮ್ಮ ಹೃದಯವನ್ನ ಬಲಪಡಿಸ್ಲಿಕ್ಕೆ ಕೂಡ ನಾವು ಪೂರ್ತಿ ಈ ನಿದ್ರಾ ಚಕ್ರ ಏನಿದೆ ಅಂದ್ರೆ ನಮ್ಮ ಈ Sleep cycle ಏನಿದೆ ಅದು ತುಂಬಾ ಮುಖ್ಯ ಆಗುತ್ತೆ. ಸೊ ಇದಿಷ್ಟು ಚೆನ್ನಾಗಿ ನಿದ್ರೆ ಮಾಡೋದ್ರಿಂದ, ಅಂದ್ರೆ ನಮ್ಮ Sleep cycle ಪೂರ್ತಿ ಕಂಪ್ಲೀಟ್ ಆಗೋ ರೀತಿ ನಿದ್ದೆ ಮಾಡೋದ್ರಿಂದ ನಮಗೆ ಏನೇನ್ ಪ್ರಯೋಜನ ಆಗುತ್ತೆ ಅನ್ನೋದ್ರ ಮಾಹಿತಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸ್ ಇಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋನ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.